ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನ್ರಿ ಇದು ಕಿಟ್ಟಿ ನಿಜವಾಗ್ಲೂ ಕೂಡ ಕಿಟ್ಟಿ ಕೃಷ್ಣನಾಗಿದ್ದಾನ? ಖಂಡಿತ ಇಲ್ಲ, ಕಂಸ ರಾಕ್ಷಸ ಅವತಾರನೇ ತಾಳ್ಬಿಡ್ತಾನೆ. ಹೆಂಡತಿಯ ಮಾತಿಗೆ ಮರುಳಾಗಿ ಸಾಕ್ಷಿನ ನೋಡಿದ್ದೆ ಚಾರು ವಿರುದ್ಧ ಮಾತ್ರ ಸಿಡಿದೆ ಇರ್ತಾ ಇಲ್ಲ ಕಣ್ರಿ. ಅಣ್ಣ ತಮ್ಮದಿರ ನಡುವೆ ಒಂದು ದೊಡ್ಡ ಕಾಳಗನೇ ನಡೀತದೆ. ಅಬ್ಬಬ್ಬ, ನಿಜವಾಗ್ಲೂ ಕೂಡ ಇಂತಹ ಒಂದು ಘಟನೆ ಆ ಮನೆಯಲ್ಲಿ ನಡೆಯುತ್ತೆ ಅಂತ ಯಾರೂ ಊಹಿಸಲಿಲ್ಲ. ನಿಜವಾಗ್ಲೂ ರುಕ್ಕು ಅಂದ್ಕೊಂಡಾಗೆ ಸಾಧಿಸ್ಬಿಟ್ಲು ಅಂತ ಹೇಳ್ಬೋದು. ಹಾಗಿದ್ರೆ ಅಂಥದ್ದು ಏನಾಯಿತು? ನಿಜವಾಗ್ಲೂ ಕಿಟ್ಟಿ ಅತ್ತಿಗೆ ವಿರುದ್ಧ ಅಣ್ಣನ ವಿರುದ್ಧ ಸಿಡಿದದ್ನ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾನಾಚಾರ್ಗಳು ಗುರುಗಳು ಬರ್ತಾರೆ. ದುರ್ವಾಸಮುನಿ ಗುರುಗಳು ಒಂದು ಸ್ವಲ್ಪ ಏರುಪೇರಾದರೂ ಸಹಿಸೋದಿಲ್ಲ. ಈ ಕಡೆ ರುಕ್ಕು ಅದನ್ನೇ ಯೂಸ್ ಮಾಡ್ಕೋತಾಳೆ. ಚಾರು ಅಡುಗೆ ಮಾಡಬೇಕಾಗಿರತ್ತೆ, ಬಟ್ ರುಕ್ಕು ನಾನು ಅಡುಗೆ ಮಾಡ್ತೀನಿ ಅಂತ ತಗೋತಾಳೆ. ಅದಕ್ಕೂ ಕೂಡ ಕಾರಣ ಮನೆಯಲ್ಲಿ ಈ ಒಂದು ವಿಷಯ ಇಟ್ಕೊಂಡು ಬೆಂಕಿ ಕಿಡಿಯನ್ನು ಹಚ್ಚಬೇಕು ಅನ್ನೋದು. ಅದೇ ರೀತಿ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಅಡುಗೆನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಚೆನ್ನಾಗಿ ಉಪ್ಪನ್ನು ಬರೆಸದೆ ಚಾರು ಹತ್ರ ಬಂದು ನಾನು ಹೊರಗಡೆ ಹೋಗ್ತಿದ್ದೀನಿ, ಉಪ್ಪು ಹಾಕ್ಬಿಡು ಅಂತ ಹೇಳ್ತಾಳೆ. ಹೋಗೋಕ್ಕೂ ಮುನ್ನ ಕ್ಯಾಮ್ರಾನ ಇಟ್ಟೆ ಹೋಗಿರ್ತಾಳೆ. ಚಾರು ಬಂದು ಉಪ್ಪು ಹಾಕು ಅಂದದಕ್ಕೆ ರುಚಿ ರುಚಿಯಾಗಿ ಅಡುಗೆ ಮಾಡಿದಾಳೆ ಅಂತ ಉಪ್ಪು ಹಾಕಿ ಹೋಗ್ತಾಳೆ. ಅದೇ ಊಟ ತಿಂದಂತಹ ಗುರುಗಳು ಸಿಡಿದೆ ಹೇಳ್ತಾರೆ, ಶಾಪ ಹಾಕ್ತಾರೆ. ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡ್ತೀಯ, ಏಳೇಳು ಜನ್ಮಕ್ಕೂ ಈ ಪಾಪ ಕಾಡುತ್ತೆ, ನಿನ್ನಂಥವನು ನನಗೆ ಶಿಷ್ಯ ಆಗ್ಬಿಟ್ಟು ಅಸಹ್ಯ ಆಗುತ್ತೆ ನಿನ್ನ ಮುಖ ನೋಡೋದಕ್ಕೆ, ನನಗೆ ಊಟ ಗತಿ ಇಲ್ಲ ಅಂತ ಇಲ್ಲಿಗೆ ಬಂದಿದ್ದೀನಿ ಅಂತ ಅಂದ್ಕೊಂಡ್ಯಾ, ಹೋ ಕರೆದು ಪಾದಪೂಜೆ ಮಾಡೋ ಯೋಗ್ಯತೆ ಇಲ್ಲ ಅನ್ನೋದನ್ನು ಈ ರೀತಿಯಾಗಿ ತೋರಿಸ್ತಿದ್ಯಾ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದು ಆಡಿ ಅಲ್ಲಿಂದ ಹೋಗ್ತಾರೆ. ನಂತರ ನಾನಾಚಾರ್ಗಳು ಊಟನ ಹೋಗಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಖಾರ ಉಪ್ಪು ಇದೇನಿದು, ಚಾರು ಅಡುಗೆ ಮಾಡ್ತೀನಿ ಅಂದರೂ ಕೂಡ ನೀನು ಅಡುಗೆ ಮಾಡಿ ಇವತ್ತು ಎಂಥ ಸ್ಥಿತಿಗೆ ತಂದೆ, ನನ್ನ ಗುರುಗಳು ಎಂಥ ಮಾತು ಹೇಳಿ ಹೋದರು, ನಿನ್ನಂಥವಳು ನಿಜವಾಗ್ಲೂ ನಿನ್ನಂಥವಳ ಮುಖ ನೋಡೋಕೆ ನನಗೆ ಅಸಹ್ಯ ಆಗುತ್ತೆ ಅಂತ ಕೂಡ ಅವರು ಬೈದು ಹೋಗ್ಬಿಡ್ತಾರೆ. ಇದರಿಂದಾಗಿ ರುಕ್ಕು ಕಣ್ಣೀರು ಹಾಕ್ಕೊಂಡು ಹೋಗಿ ರೂಮಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ರೂಮಲ್ಲಿ ಕೂತ್ಕೊಂಡಿದ್ದೆ ಈ ಕಡೆ ಕೃಷ್ಣ ಬರ್ತಾರೆ. ಯಾಕೆ ಇಷ್ಟೆಲ್ಲ ಅಳ್ತಾ ಇದೆಯಾ ನೀನು ಅಂತ ಕೇಳ್ತಿದ್ದಾರೆ. ಅಳು ಬರೋದಿಲ್ವ, ಅಷ್ಟೆಲ್ಲ ಮಾತಾಡಿದ್ರು ಎಷ್ಟು ನೋವಾಯಿತು ಗೊತ್ತಾ ಅಂದಾಗ, ಅಷ್ಟೆಲ್ಲ ಮಾತಾಡಿದ್ರು ನೋವಾಯಿತು ಅಂದರೆ ತಪ್ಪು ಮಾಡಿದ್ಯಾ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಅಪ್ಪಂಗೆ ಎಷ್ಟು ಅವಮಾನ ಆಯಿತು ಅಂತ ಗೊತ್ತಾ, ಗುರುಗಳು ಯಾವ ರೀತಿ ಹೇಳಿ ಹೋದರು ಅಂತ ಗೊತ್ತಾ, ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ, ನೋವಾದ ಮೇಲೆ ತಪ್ಪಾದ ಮೇಲೆ ಬಯಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ ಅಂತ ಕೇಳ್ತಿದ್ದಾರೆ. ನಿನಗೇನೂ ಅನಿಸ್ಲಿಲ್ಲ ಅಲ್ವಾ, ಅವ್ರು ನನಗೆಲ್ಲ ಕೂಡ ಆ ರೀತಿ ಅಂದಿದ್ದು ಅಂದಾಗ ಯಾಕೆ ಅನ್ನಿಸ್ಬೇಕು, ನೀನು ತಪ್ಪು ಮಾಡಿಲ್ಲ ಅಂದರೆ ನಿನ್ನ ಪರ ವಾದ ಮಾಡಬೇಕಿತ್ತು, ನನ್ನ ಹೆಂಡತಿ ತಪ್ಪು ಮಾಡಿಲ್ಲ ಅಂತ ಯಾಕೆ ಬೈದರು ಅಂತ. ಆದರೆ ನೀನು ತಪ್ಪು ಮಾಡಿದ್ಯಾ, ತಪ್ಪಿಗೆ ಸರಿಯಾಗಿ ಶಿಕ್ಷೆ ಕೂಡ ಅನುಭವಿಸಿದ್ಯಾ, ಇನ್ನೇನು ಮಾಡಬೇಕಿತ್ತು ಅವರು, ನಾನೇನು ಮಾಡಬೇಕಿತ್ತು, ನೀನು ಮುದ್ಕೊಟ್ಟು ಪ್ರೀತಿ ಮಾಡಬೇಕಿತ್ತಾ ಅಂತ ಹೇಳಿ ಕಿಟ್ಟಿ ಮಾತನಾಡ್ತಿದ್ದಾರೆ. ಇಲ್ಲ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಅನ್ನಿಸ್ಕೊಳ್ಳಿ ಅಂದಾಗ ತಪ್ಪು ಮಾಡಿರೋದಕ್ಕೆ ತಾನೇ ಅಚ್ಚುಕಟ್ಟಾಗಿ ಚಾರು ಅದಕ್ಕೆ ಅಡುಗೆ ಮಾಡ್ತಿದ್ರಲ್ವ, ಅವ್ರಿಗೆ ಅಡುಗೆ ಮಾಡ್ತಿದ್ರು, ಅವ್ರಿಗೆ ಗೊತ್ತಿತ್ತು, ಹೇಗೋ ಮಾಡ್ತಿದ್ರು. ಅದನ್ನು ಬಿಟ್ಟು ನಾನು ಮಾಡ್ತೀನಿ ಹಾಗೆ ಹೀಗೆ ಪೋಸ್ ಕೊಟ್ಕೊಂಡು ಬಂದೆ, ನೆಟ್ಟಿಗೆ ಅಡುಗೆ ಮಾಡೋಕ್ಕೆ ಬಂದರೆ ಮಾಡಬೇಕಪ್ಪ, ಇಲ್ಲ ಅಂದರೆ ಕುತ್ಕೊಂಡು ತಿನ್ನೋ ಕೆಲಸ ಮಾಡಬೇಕಿತ್ತು. ಇವತ್ತು ಏನು ಮಾಡಿದೆ ನೀನು, ಅಪ್ಪ ಹೊರಗಡೆ ಹೋಗಿದ್ದಾರೆ, ಅವಮಾನ ಸಹಿಸೋಕ್ಕಾಗ್ದ ಅಂತ ಕಿಟ್ಟಿ ಹೇಳಿದಾಗ ಈ ಕಡೆ ನಾನು ತಪ್ಪು ಮಾಡಿಲ್ಲ ಅಂತಲೇ ಹೇಳ್ತಿದ್ದಾಳೆ. ನಾನು ರುಚಿಯಾಗಿ ಅಡುಗೆ ಮಾಡಿದ್ದೀನಿ ಅಂತ ಹೇಳಿದಾಗ ರುಚಿಯಾಗಿ ಮಾಡಿದ ಅಡುಗೆ ಹಾಗೆ ಹಾಳಾಗೋಯ್ತಾ ಅಂದಾಗ ಹಾಗೆ ಹಾಳಾಗಲಿಲ್ಲ, ಬೇಕಿದ್ರೆ ಈ ವಿಡಿಯೋ ನೋಡು ಗೊತ್ತಾಗುತ್ತೆ ನಿನಗೆ, ಈ ರುಚಿಯಾಗಿ ಮಾಡಿದ ಅಡುಗೆನ ಹಾಳು ಮಾಡಿದ್ದು ಚಾರು ಅಂತ ಹೇಳಿ ವಿಡಿಯೋನ ತೋರಿಸ್ತಾಳೆ. Because record ಮಾಡ್ಕೊಂಡಿರ್ತಾಳೆ ವಿಡಿಯೋದಲ್ಲಿ, ಫೋನಲ್ಲಿ.
ಆ ವಿಡಿಯೋ ನೋಡ್ತಿದ್ದಾಗೆ ನಿಜವಾಗ್ಲೂ ಕಿಟ್ಟಿಗೆ ಶಾಕ್ ಆಗುತ್ತೆ. ಏನು ಮಾಡ್ತಿದ್ದಾರೆ ಇವರು ಅಂದಾಗ, ಇಲ್ಲಿ ನಾನು ಮಾಡಿರೋ ಅಡುಗೆಗೆ ಹೋಗಿ ಉಪ್ಪು ಸುರಿತಿದ್ದಾರೆ, ನಾನು ಅಚ್ಚುಕಟ್ಟಾಗಿ ಮಾಡಿರೋ ಅಡುಗೆನ ಈ ರೀತಿ ಹಾಳು ಮಾಡ್ತಿದ್ದಾರೆ ಅಂತ ಅಂದ ತಕ್ಷಣ ಈ ಕಡೆ ನಿಜವಾಗ್ಲೂ ಕಿಟ್ಟಿ ಕೆಂಡಾಮಂಡಲ ಆಗ್ಬಿಡ್ತಾನೆ. ಇದು ಗೊತ್ತಿತ್ತಲ್ವ ನಿನಗೆ, ಮತ್ತೆ ಯಾಕೆ ಹೋಗಿ ಹೇಳಲಿಲ್ಲ? ಹೌದು, ಈ ವಿಡಿಯೋ ಯಾಕೆ ರೆಕಾರ್ಡ್ ಮಾಡ್ಕೊಂಡೆ ನೀನು ಅಂದಾಗ, ಗಂಡನ ಮನೇಲಿ ಮೊದಲನೇ ಬಾರಿ ಅಡುಗೆ ಮಾಡ್ತಿದ್ದೀನಿ ಅನ್ನೋ ಕಾರಣಕ್ಕೆ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ರೆಕಾರ್ಡ್ ಮಾಡಿಕೊಂಡೆ. ಆದರೆ ಇಲ್ಲಿ ಚಾರು ಮಾಡಿದ್ದು ಕೂಡ ರೆಕಾರ್ಡ್ ಆಗಿದೆ. ನಾನು ಹೇಗಿದೆಲ್ಲ ಆಯಿತು, ಚೆನ್ನಾಗಿ ಮಾಡಿದ್ನಲ್ಲ ಅಂತ ಅಂದ್ಕೊಂಡು ನಾನು ರೆಕಾರ್ಡ್ ಮಾಡ್ತಿದ್ದೆ ಅಲ್ವಾ ಅಂತ ಅಂದ್ಕೊಂಡು ಫೋನ್ ನೋಡಿದೆ, ಆವಾಗ ಈ ವಿಷಯ ಬೆಳಕಿಗೆ ಬಂತು ಅಂತ ಹೇಳ್ತಾಳೆ ರುಕ್ಕು. ಇದರಿಂದ ಕೆಂಡಾಮಂಡಲ ಆದಂಥ ಕಿಟ್ಟಿ ಅಲ್ಲೇ ಹೇಳಬೇಕಿತ್ತಲ್ವ, ಅಪ್ಪ ಕೇಳಿದಾಗ ನೀನು ಯಾಕೆ ಹೇಳ್ದೆ ಸುಮ್ಮನಿದ್ದೆ ಅಂದಾಗ, ಏನು ಮಾತಾಡ್ತಿದ್ಯಾ ಕಿಟ್ಟಿ, ಚಾರುನ ಎಲ್ಲರೂ ಎಷ್ಟೆಲ್ಲ ಪ್ರೀತಿ ಮಾಡ್ತಾರೆ, ಈ ಮನೆ ಮುದ್ದು ಸೊಸೆ ಅಂತಾರೆ, ಅಂಥವ್ರ ವಿರುದ್ಧವಾಗಿ ನಾನು ಮಾತಾಡಿದ್ರೆ ಏನಾಗಬೇಡ, ನನಗೆ ಈ ಮನೆ ಒಂದೇ ಇರೋದು, ನಾನು ಈ ಮನೆಯಿಂದ ಹೋಗೋಕ್ಕಾಗುತ್ತಾ? ಜೊತೆಗೆ ಇಡೀ ಮನೆ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತಷ್ಟೇ ಬಯಸ್ತೇನೆ ಹೊರತು ಈ ಮನೆ ಸರ್ವನಾಶ ಆಗಬೇಕು ಅಂತ ಯಾವುದೇ ಕಾರಣಕ್ಕೂ ನಾನು ಬಯಸೋದಿಲ್ಲ. ಮನೆ ಕಟ್ಟೋ ಕೆಲಸ ಮಾಡಬೇಕೇ ಹೊರತು ಮನೆ ಒಡೆಯೋ ಕೆಲಸ ಅಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನಿರ್ಬೇಕಾಯ್ತು ಅಂತ ಹೇಳ್ತಾಳೆ ಇಲ್ಲಿ ರುಕ್ಕು. ನೀನು ಸುಮ್ಮನಿರ್ಬೋದು, ಆದರೆ ನಾನು ಯಾವುದೇ ಕಾರಣಕ್ಕೂ ಸುಮ್ಮನಿರೋನು ಅಲ್ವೇ ಅಲ್ಲ ಅಂತ ಹೇಳಿ ಕಿಟ್ಟಿ ಬಂದಿದ್ದೆ ಕೆಳಗಡೆ ಚಾರು ಅದಕ್ಕೆ ಅಂತ ಹೇಳಿ ಕರೆತರ್ತಾರೆ. ತಕ್ಷಣ ನಿಂಗೆ ಚಾರು ಅದಕ್ಕೆ ಬೇರೆ ಕೇಡು, ಏ ಚಾರು ಎಲ್ಲಿದ್ಯಾ ಬಾರಿ ಅಂತ ಏಕವಚನದಲ್ಲಿ ಕಿಟ್ಟಿ ನಿಜವಾಗ್ಲೂ ಕೂಡ ವಿಲ್ಲನ್ ಕಿಟ್ಟಿ ಹೇಗಿದ್ರು ಕಿಲ್ಲರ್ ಕಿಟ್ಟಿ ಅದೇ ರೀತಿ ನಡ್ಕೋತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಬಂದಿದೆ, ಏನು ಮಾತಾಡ್ತಿದ್ಯಾ ಕೃಷ್ಣ ನೀನು, ಮರ್ಯಾದೆ ಕೊಟ್ಟು ಕರಿಬೇಕಲ್ವಾ ಅಂದಾಗ ಅವಳಿಗೇನು ಮರ್ಯಾದೆ ಕೊಡೋದು, ಏ ಚಾರು ಬಾರ ಇಲ್ಲಿ ಅಂತಿದ್ದಾಗ ಈ ಕಡೆ ವೈಶಾಖ ಎಲ್ಲರೂ ಕೂಡ ಬರ್ತಾರೆ, ಚಾರು ಕೂಡ ಬರ್ತಾರೆ. ಏನೇ ಮಾಡಿದ್ಯಾ ನೀನು, ಏನು ಅಂದ್ಕೊಂಡಿದ್ಯಾ ನಿನಗೆ ನೀನು, ನೀನೊಬ್ಳು ಚೆನ್ನಾಗಿದ್ರೆ ಸಾಕು, ಇಡೀ ಮನೆ ನಿನಗೆ ಎಲ್ಲ ಮಾತು ಕೇಳ್ಕೊಂಡಿರ್ಬೇಕಲ್ವ, ಅದಕ್ಕೆ ತಾನೇ ಇಷ್ಟೆಲ್ಲ ಮಾಡಿರೋದು. ನಾನು ಹೆಂಡತಿ ಕಷ್ಟಪಟ್ಟು ಅಡುಗೆ ಮಾಡಿದ್ರೆ ಅದನ್ನು ಹಾಳು ಮಾಡಿದೆಯಲ್ಲ, ನಿನಗೇನು ಯೋಗ್ಯತೆ ಇದೆಯಾ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ನೀನು ಅಂತ ಇಲ್ಲಿ ಅತ್ತೆ ಮತ್ತು ಅದಕ್ಕೆ ಇಬ್ಬರೂ ಕೂಡ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಕಿಟ್ಟಿ ಮಾತ್ರ ಏನು ಮಾಡಿದ್ಯಾ ಅನ್ನೋದು ನಿನಗೆ ಗೊತ್ತಿಲ್ವಾ, ನನ್ನ ಹೆಂಡತಿ ಮಾಡಿರೋ ಅಡುಗೆನ ಹಾಳು ಮಾಡಿ ಗುರುಗಳಿಗೆ ಊಟನ ಬಡಿಸಿ ಅಪ್ಪಂಗೆ ಅವಮಾನ ಆಗುವಾಗ ಮಾಡಿದ್ಯಲ್ಲ, ಯಾಕಿಂತ ಕೆಲಸ ಮಾಡಿದೆ? ಹೋ, ಅಪ್ಪಂಗೆ ಅವಮಾನ ಆಗಬೇಕು, ಅದು ನನ್ನ ಹೆಂಡತಿ ಮೇಲೆ ಬರಬೇಕು, ಆನಂತರ ನನ್ನ ಹೆಂಡತಿ ಕಂಡ್ರೆ ಅವ್ರಿಗೆ ಅಸಹ್ಯ ಆಗಬೇಕು, ಇಡೀ ಮನೇಲಿ ನೀನೊಬ್ಬಳೇ ಸೊಸೆ, ಎಲ್ಲದಕ್ಕೂ ನೀನೇ, ಎಲ್ಲ ನಿನ್ನ ಬಗ್ಗೆನೇ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ಬೇಕು, ನೀನು ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳಬೇಕು, ಅದಕ್ಕೆ ಇಷ್ಟೆಲ್ಲ ಮಾಡಿಬಿಟ್ಟೆ ಅಲ್ವಾ ನೀನು ಅಂತ ಹೇಳಿ ಕಿಟ್ಟಿ ಹೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಈ ರೀತಿ ಮಾತಾಡೋದು ತಪ್ಪು, ಚಾರು ಹೇಗೆ ಅಂತ ಗೊತ್ತಿಲ್ವಾ ನಿನಗೆ, ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ ಇಲ್ಲಿ ಜಾನಕಿ ಅಮ್ಮ. ಈ ಕಡೆ ಮುರಾರಿ ಕೂಡ ಅದಕ್ಕೆ ಮಂಗೆ ಈ ರೀತಿ ಮಾತಾಡ್ತಾರ ಅಂದಾಗ, ಹೌದಪ್ಪ ಅದಕ್ಕೆಮ್ಮ ಅಂತಾನೆ ದೇವ್ರ ಥರ ಪೂಜಿಸ್ತಿದೆ, ದೇವರು ಅಂದ್ಕೊಂಡಿದ್ದೆ, ಆದರೆ ಈಗ ದೆವ್ವ ಅಂತ ಗೊತ್ತಾಯ್ತಲ್ಲ, ಇಂಥ ಮನಸ್ಥಿತಿ ಇರೋಳು ಅಂತ ಗೊತ್ತಾ ಇರಲಿಲ್ಲ ನನಗೆ ಅಂತ ಕಿಟ್ಟಿ ಹೇಳ್ತಿದ್ದಾರೆ. ಆ ಕಡೆಯಿಂದ ರಾಮಾಚಾರಿ ಆಫೀಸಿಂದ ಬರಬೇಕಿದ್ರೆ ಚಾರು ಫೋಟೋ ಕೆಳಗಡೆ ಬಿದ್ದೋಗುತ್ತೆ. ಎತ್ಕೊಳ್ಳೋಕೆ ಹೋದಾಗ ಕಾರಕ್ಕೆ ಸಿಕ್ಕಿ ಫೋಟೋ ನಜ್ಜಿ ಆಗ್ಬಿಡತ್ತೆ. ಅದನ್ನು ನೋಡಿದೆ ಏನಿದು ಅವ್ರ ಮುಖ ಹಾಳಾಗೋಯ್ತಲ್ಲ, ಇದೇನಿದ್ರು ಅಪಶಕುನ ಇರ್ಬೋದಾ ಅನ್ನೋ ಭಯದಲ್ಲೇ ಮನೆಗೆ ಬರ್ತಿದ್ದಾರೆ. ಮನೆಗೆ ಬರ್ತಿದ್ದಾಗೆ ಮನೇಲಿ ದೊಡ್ಡ ಗಲಾಟೆನೇ ನಡೀತದೆ. ಈ ಕಡೆ ರುಕ್ಕು ಮೇಲಿಟ್ಕೊಂಡು ಎಂಜಾಯ್ ಮಾಡ್ತಿದ್ರೆ, ಈ ಕಡೆ ವೈಶಾಖ ಅಂತೂ ಸೂಪರ್ ರುಕ್ಕು ನೀನು, ವಾವ್ ಸೂಪರ್, ಸರಿಯಾಗಿ ದಿಂಬಲ್ಲಿ ಸರಿಯಾಗಿ ನಿನ್ನ ಗಂಡನ್ನ ಓಲೈಸ್ಬಿಟ್ಟಿದ್ಯಾ, ಸರಿಯಾಗಿ ನಿನ್ನ ಗಂಡ ನೋಡಿ ನಿನ್ನ ಪರ ಎಷ್ಟು ಚೆನ್ನಾಗಿ ವಾದ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ಖುಷಿ ಪಡ್ತಿದ್ದಾರೆ.
ಫೈನಲಿ ರಾಮಾಚಾರಿ ಮನೆ ಒಳಗಡೆ ಬರ್ತಿದ್ದಾಗೆ ಏನಾಗ್ತದೆ, ಏನು ಮಾತಾಡ್ತಿದ್ಯಾ ಕೃಷ್ಣ ನೀನು ಅಂತಿದ್ದಾಗೆ, ಬಾರಪ್ಪ ಬಾ, ನಿಮ್ಮ ಹೆಂಡತಿ ಮಿಸ್ಸಸ್ ರಾಮಾಚಾರಿ ಏನು ಮಾಡಿದಾರೆ ಗೊತ್ತಾ? ನನ್ನ ಹೆಂಡತಿ ಮಾಡಿರೋ ಅಡುಗೆಗೆ ಉಪ್ಸಿರ್ದು ಗುರುಗಳಿಗೆ ಅವಮಾನ ಆಗುವ ಹಾಗೆ ಮಾಡಿ ನನ್ನ ಹೆಂಡತಿಗೆ ನನ್ನ ಅಪ್ಪ ಅಸಹ್ಯ ಅಂತ ಹೇಳಿ ಮನೆಯಿಂದ ಆಚೆ ಹೋಗೋಂಗೆ ಮಾಡಿದ್ದಾರೆ ಅವರು ಅಂತ ಹೇಳ್ತಿದ್ದಾರೆ. ಕೃಷ್ಣ ಏನು ಮಾತಾಡ್ತಿದ್ಯಾ, ನನ್ನ ಚಾರು ಮೇಡಮ್ ಆ ರೀತಿ ಮಾಡೋರೇ ಅಲ್ಲ ಅಂದಾಗ, ಹೌದಾ ಮಾಡೋರಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಜಾನಕಿ ಅಮ್ಮ ಕೂಡ ಏನು ಸಾಕ್ಷಿ ಇದೆ ನಿನ್ನ ಹತ್ರ ಹೇಳ್ತಿದ್ಯಲ್ಲ ಅಂತ ಕೇಳ್ತಾರೆ. ಸಾಕ್ಷಿ ಬೇಕಾ? ಇಷ್ಟು ಹೇಳಿದ್ರು ಕೂಡ ನೀವು ಈ ಚಾರು ಅಂತ ಕೆಲಸ ಮಾಡ್ದಾಳೆ ಅಂತ ನಂಬೋದಿಲ್ವ? ಸಾಕ್ಷಿನ ತೋರಿಸ್ತೀನಿ ಇರಿ ಅಂತ ಹೇಳಿ ನನ್ನ ಹೆಂಡತಿ ಗಂಡನ ಮನೇಲಿ ಮೊದಲನೇ ದಿನ ಅಡುಗೆ ಮಾಡ್ತಿದ್ದೀನಿ ಅಂತ ವೀಡಿಯೋ ಮಾಡ್ಕೊಂಡಿದ್ಲು. ಅದರಲ್ಲಿ ಈಕೆ ಮಾಡಿರೋ ಕರ್ಮಕಾಂಡ ಕೂಡ ರೆಕಾರ್ಡ್ ಆಗಿದೆ ಅಂತ ತೋರಿಸ್ತಾರೆ. ಅದು ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. Because ಅಲ್ಲಿ ಉಪ್ಪು ಹಾಕ್ತಿರೋ ದೃಶ್ಯ ಇರತ್ತೆ. ಈಗಲಾದ್ರು ಗೊತ್ತಾಯ್ತಾ ಏನು ಮಾಡಿದಾಳೆ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಈ ಕಡೆ ಚಾರು ಬಗ್ಗೆ ರಾಮಾಚಾರಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಉಪ್ಪು ಹಾಕೋಕ್ಕೆ ರುಕ್ಕುನೇ ಹೇಳಿದ್ದು ಅಂತ. ಬಟ್ ಇಲ್ಲಿ ಕಿಟ್ಟಿಗೆ ಆ ವಿಷಯ ಹೇಳೋಕ್ಕಾಗ್ತಿಲ್ಲ. Because Kitty ಅವಕಾಶ ಕೂಡ ಮಾಡಿಕೊಡ್ತಿಲ್ಲ. ನಿನ್ನ ಹೆಂಡತಿ ಆಗಿರೋದಕ್ಕೆ ಇಷ್ಟಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ, ಇದೇ ರೀತಿ ಮುಂದೆ ಮಾಡಿದ್ರೆ ಖಂಡಿತ ಬೇರೆ ರೀತಿಯ ಮನೆ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆನ ಕೊಟ್ಟು ಕಿಟ್ಟಿ ಅಲ್ಲಿಂದ ಹೋಗ್ತಾರೆ. ಇಡೀ ಮನೆ ರಣರಂಗವಾಗ್ಬಿಡುತ್ತೆ. ಅಣ್ಣ ತಮ್ಮದಿರ ನಡುವೆ ಹತ್ಕೊಂಡಿದ್ದಾಯಿತು. ಮನೆಯಲ್ಲಿ ಜ್ವಾಲಾಮುಖಿ ಧಗ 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 ಅಂತ ಹೇಳಿ ಉಗುಳುತ್ತಾ ಇದೆ ಅಂತಾನೆ ಹೇಳ್ಬೋದು. ಫೈನಲಿ ಚಾರುಗೆ ತುಂಬ ಬೇಜಾರಾಗ್ಬಿಡುತ್ತೆ. ಆಕೆ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಆದರೆ ಇಲ್ಲಿ ರುಕ್ಕು ಮಾಡಿರೋ ಕುತಂತ್ರಕ್ಕೆ ನಿಜವಾಗ್ಲೂ ಕೂಡ ಚಾರು ಬಲಿಪಶು ಆದ್ಲು ಅಂತ ಅಂದ್ಕೊಂಡ್ರೆ ಈ ಕಡೆ ಕಿಟ್ಟಿ ಮಕ್ಕರಾಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ರುಕ್ಕು ಮಾತನ್ನು ನಂಬ್ಕೊಂಡು ಎಷ್ಟರ ಮಟ್ಟಿಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಕಥೆಯಲ್ಲಿ ಒಂದು ಮಹಾನ್ ಟ್ವಿಸ್ಟ್, ಮನೆಯೊಂದು ಮೂರು ಬಾಗಿಲು ರೀತಿ ತೆಗೀತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ನಿಮ್ಮ ವಿಡಿಯೋ.